ನಿನ್ನೆ ನಡೆದಂಥ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸಂವಿಧಾನದ ಸಮಾವೇಶ, ಅದಕ್ಕೆ ನಾವು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೀವಿ. ಯಾಕಂದರೆ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವೆಲ್ಲರೂ ನಡೆದಿರೋದು ಸಂವಿಧಾನದ ಮುಖಾಂತರ. ನಮ್ಮನ್ನು ನಾವೇ ಅರ್ಪಣೆ ಮಾಡ್ಕೊಂಡಂಥ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಅನ್ವಯ ಆಗ್ತದೆ. ಆದರೆ ಆ ಸಂವಿಧಾನ ಸಮರ್ಪಣೆ ದಿನ ಪ್ರಾರಂಭಿಸಿದೆ ಮೋದಿಜಿಯವರು. 2015ರಲ್ಲಿ ಮೋದಿಜಿಯವರು ಈ ದೇಶದಲ್ಲಿ ಪ್ರಥಮ ಬಾರಿಗೆ ಸಂವಿಧಾನ ಸಮರ್ಪಣೆ ದಿನ ಅಂತ ಆಚರಣೆ ಮಾಡಿದವರೇ, ಪ್ರಾರಂಭಿಸಿದವರೇ ಮೋದಿಜಿಯವರು. ನಾವು ಅದಕ್ಕೆ ಯಾರೇ ಮಾಡಿದ್ರು ಕೂಡ ದೇಶದ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಯಾವುದೇ ಪಾರ್ಟಿ ಆಗಿರ್ಬೋದು, ನಾವೆಲ್ಲರೂ ಆಗಿರ್ಬೋದು ಗೌರವಿಸ್ತೀವಿ. ಆದರೆ ಈ ಕಡೆ ನಿನ್ನೆ ತಾನೇ ಮೊನ್ನೆ ಒಂದು ಆದೇಶ ಹೊರಡಿದಂಥ ತಹಸೀಲ್ದಾರ್ ಅವರು, ತಾಲೂಕಿನ ದಂಡಾಧಿಕಾರಿಗಳು, ಕಾನೂನು ನಮ್ಮದು ಎಲ್ಲರಿಗೂ ಒಂದೇ ಆಗಿರ್ತದೆ. ಆದ್ರೆ ಚಿತ್ತಾಪುರದಾಗ ಎರಡೆರಡು ಕಾನೂನು, ಮೂರು ಮೂರು ಕಾನೂನು ತಯಾರು ಮಾಡಿದಂಥ ಏನು ತಹಸೀಲ್ದಾರ್ ಸರ್ ಅವರು ಇವತ್ತು ತಾಲೂಕು ದಂಡಾಧಿಕಾರಿಗಳು, ಅವರಿಗೆ ಕಾನೂನಿನ ಅರಿವಿತ್ತಂತಂದರೆ, ಪ್ರಜಾಪ್ರಭುತ್ವದ ತಿಳುವಳಿಕೆ ಇತ್ತಂತಂದರೆ, ಇವತ್ತು ಎಲ್ಲರಿಗೂ ಕೂಡ ನ್ಯಾಯಬದ್ಧವಾದ ಏನು ಅವರು ಆದೇಶ ಹೊರಡಿಸಿದ್ರೆ ಅದು ಪಾಲನೆ ಮಾಡ್ತಿದ್ರು. ಆ ಪಾಲನೆನೇ ಉಲ್ಲಂಘನೆ ಮಾಡಿ ರಾತ್ರಿ ಒಂದು ಮಾಡಿ ಮುಂಜಾನೆ ಮತ್ತೊಂದು ಪಾಲನೆ ಮಾಡೋದು, ಆದೇಶ ಮಾಡೋದಂಥದ್ದು ಇದು ಖಂಡನೀಯ ಆದಂಥ ವಿಷಯ. ಇಂಥ ಒಂದು ಅಧಿಕಾರಿ ಇಡೀ ದುರ್ನಡತೆ ನಡೆದದು. ಇದು BJP ಪಕ್ಷ ಯಾವತ್ತೂ ಸಹಿಸ್ಕೊಳ್ಳೋಕೆ ಸಾಧ್ಯ ಇರಲಾರ್ದ ಮಾತು. ಇವತ್ತು ಈ ಒಂದು ಚಳುವಳಿಗಾರರು ನಿಜವಾಗ್ಲೂ ಕೂಡ ಈ ಒಂದು ಸಮಾವೇಶ ಸಂವಿಧಾನ ಸಮರ್ಪಣೆ ದಿನ ಕಾರ್ಯಕ್ರಮ ಮಾಡೋಂಥ ಸಂದರ್ಭದಲ್ಲಿ RSSನ ಪ್ರತಿರೋಧ ಅನ್ನೋಂಥ ಒಂದು ಮಾತುಗಳು ಕೆಲವರು ಆಡ್ತಿದ್ದಿರ್ಬೋದು. ಆದರೂ RSS ಎಂದೂ ಕೂಡ ಎಲ್ಲರಿಗೂ ಅಣ್ಣತಮ್ಮದರಪ್ಲೆ ತಿಳ್ಕೊಂಡು ಎಂದೂ ಕೂಡ ಅವ್ರಿಗೆ ಮಾಡ್ಲಕ್ಕೆ ಬೇಡ ಅಂತ ಹೇಳಿದಂಥದ್ದಲ್ಲ. ಅವರು ಮಾಡಿದ್ರು ಕೂಡ ನಾವು ಮಾಡ್ತೀವಿ ಅನ್ನೋಂಥ ಅವ್ರ ಛಲ ಇರ್ಬೋದು. ಅವ್ರು ಮಾಡಲಿ, ಅವ್ರ ಮೇಲೆ ನಾವು ಮಾಡ್ತೀವಿ ಅನ್ನೋಂಥ ಭಾವನೆ ನಂಬಲ್ಲಿ ಅದ. ಇದು ಸಂವಿಧಾನದ ವಿಚಾರದಲ್ಲಿ ನಾವು ಯಾರನ್ನೂ ಕೂಡ ಬೇರೆ ಗೈಕಿಗೆ ಹೋಗೋದು ಸರಿಯಲ್ಲ. ಇವತ್ತು ಮೋದಿಜಿ ಅವರು ಈ ದೇಶದ ಬಾರದಾಗ ಈ ದೇಶದ 108 ತಿದ್ದುಪಡಿಗಳಲ್ಲಿ ಕಾಂಗ್ರೆಸ್ ಸರ್ಕಾರ 100 ತಿದ್ದುಪಡಿ ಮಾಡಿದ್ರು ಕೂಡ ಮೋದಿಜಿಯವರು 8 8 ತಿದ್ದುಪಡಿ ಮಾಡೋದು. ಅದು ಮೀಸಲಾತಿ ಅನ್ವಯ ಆದಂಥ ಮೀಸಲಾತಿ 30 ವರ್ಷ ತನಕ ಇರುವಂಥ ಅದರ ಒಂದು ತಿದ್ದುಪಡಿ. ಯಾಕಂದರೆ ವಿಷಯಗಳು ವಿಷಯಾಂತರ ಮಾಡೋದಕ್ಕಿಂತ ಮುಂಚೆ ಯಾಕೆ ನಾ ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಅಂಬೇಡ್ಕರ್ಗೆ ಎಷ್ಟು ಗೌರವಿಸೋದು BJP ಅನ್ನೋದು ಮತ್ತು ಕಾಂಗ್ರೆಸ್ ಎಷ್ಟು ಗೌರವಿಸೋದು ಅನ್ನೋದು ಇನ್ನೊಂದು ಕಡೆಗೆ. ಗೆಳೆಯರು ಹೋರಾಟಗಾರರು, ನಾನು ಒಬ್ಬ ಹೋರಾಟಗಾರರಿಂದ ಬಂದವಿದ್ದೀನಿ. ಆದರೆ ಹೋರಾಟಗಾರರು ಅವರೇನು ಹೇಳಿದರು, ನಾವು ಪಥಸಂಚಲನದ ಸಂದರ್ಭದಲ್ಲಿ ನಾವು ಕೂಡ ಮಾಡ್ತೀವಿ ಅನ್ನೋಂಥ ಏನೋ ಅಭಿಪ್ರಾಯ ಇತ್ತು. ನಾವು ಯಾರನ್ನೂ ಕೂಡ ಬ್ಯಾಡ ಅಂದಿಲ್ಲ ಅವರಿಗೆ. ಪ್ರಜಾಪ್ರಭುತ್ವದಾಗ ಎಲ್ಲರಿಗೆ ಮಾಡೋಂಥ ಹಕ್ಕದ, ಎಲ್ಲರೂ ಮಾಡ್ಬೋದು, ಅದಕ್ಕೇನಿಲ್ಲ ಅಂತಿಲ್ಲ. ಆದರೆ ನೀವು ಹಿಂಗೆ ಮಾಡ್ರಿ, ನೀವು ಹಿಂಗೆ ಮಾಡ್ರಿ, ನೀವು ಹಿಂಗೆ ಮಾಡ್ರಿ ಅಂತ ಇನ್ನೊಬ್ಬರಿಗೆ ಸಲಹೆ ಕೊಡೋಂಥ ಹಕ್ಕು ಯಾರಿಗಿಲ್ಲ. ಆದ್ರೂ ಕೂಡ ಕೋರ್ಟ್ ಚೀಮಾರಿ ಆಗ್ತದಮ್ಮ ಅಂತ ಅವ್ರು ತಿಳ್ಕೊಂಡು ತಕ್ಷಣವಾಗಿ ತಾಲೂಕು ಆಡಳಿತ ಪರ್ಮಿಷನ್ ಕೊಟ್ಟಿತ್ತು RSS. ಆದ್ರೂ ಕೂಡ ಪ್ರೀತಿ ವಿಶ್ವಾಸದಿಂದ ಎಂಥ ಒಂದು ಕಾರ್ಯಕ್ರಮ ಐತಂದ್ರೆ ಎಲ್ಲರೂ ಕೂಡ ಭಾಳ ಅರ್ಥಪೂರ್ಣವಾದಂಥ ಈ ಒಂದು ಪಥಸಂಚಲನ ಸಂದರ್ಭದಲ್ಲಿ ಸಾವಿರಾರು 10-15 ಸಾವಿರ ಜನಗಳು ಸೇರಿದ್ರು. ಆದರೆ ಎಲ್ಲಿನೂ ಕೂಡ ತಟುಪನು ಕೂಡ ಎಲ್ಲಿನೂ ಕೂಡ ಯಾವುದೇ ಒಂದು ಸಮಸ್ಯೆಗಳಾಗಲಿಲ್ಲ. ನಿನ್ನೆ ಮಾಡಿದಂಥ ಕಾರ್ಯಕ್ರಮಕ್ಕೂ ಕೂಡ ಭಾಳ ವಿನಯ ಪ್ರೀತಿ ನಿಂತನಾಯ್ತು, ಅದಕ್ಕೂ ಕೂಡ ಎಲ್ಲಿನೂ ಕೂಡ ತೊಟಕನು ತೊಂದರೆ ಆಗಲಿಲ್ಲ. ಈ ನಿಟ್ಟಿನಲ್ಲಿ ಚಿತ್ತಾಪುರ, ಚಿತ್ತೋಲಿ ಮತ್ತು ನಾಗವೀರ ಅಂತ ಈ ನಮ್ಮ ಚಿತ್ತಾಪುರ ಶಾಂತಿ ಇರುವಂಥ ಚಿತ್ತಾಪುರದಲ್ಲಿ ಇಷ್ಟೊಂದು ಉದ್ಭವ ಆಗಂತ ವ್ಯವಸ್ಥೆ ಯಾರು ಮಾಡಿದ್ರು ಅನ್ನೋದು ತಮ್ಗೆಲ್ಲರಿಗೂ ಗೊತ್ತದ. ಶಾಂತಿ ಪ್ರಿಯದಂಥ ಚಿತ್ತಾಪುರದಲ್ಲಿ ಇಷ್ಟೊಂದು ಗದ್ದಲ ವಾತಾವರಣ ಸೃಷ್ಟಿ ಆಗ್ಲಕ್ಕ ಕಾರಣ ಏನನ್ನೋದನ್ನು ಕೂಡ ತಮ್ಗೆಲ್ಲರಿಗೂ ಗೊತ್ತದ. ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಇರಬೇಕಂತ ಒಂದು ಆದೇಶ ಹೊರಡಿಸ್ತಾರ. ಮರುದಿನನೇ ಯಾವುದೋ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರದ ಒಂದು ಪ್ರತಿನಿಧಿ ಆಗಿರ್ಬೋದು, ಒತ್ತಡದಿಂದ ಮುಂಜಾನೆ ಒಂದು ಆದೇಶ ಹೊರಡಿಸ್ತಾರಂತಂದ್ರೆ ಇದು ಭಾಳ ಖಂಡನೀಯ ಆದಂಥದ್ದು. ಜೊತೆಗೆ ನಮ್ಮ ಪಕ್ಷದ ನಮ್ಮ ಕಾರ್ಯಕರ್ತರು ಬರೋಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬ್ಯಾರಿಗೇಟ್ ಹಾಕಿ ನೀವು ಯಾವ ಊರು, ನೀವು ಎಲ್ಲಿದೋರು, ನೀವು ಏನಂತ ಕೇಳ್ತಿದ್ರಿ, ID card ಕೇಳ್ತೀರಿ, ಯಾರು ಬಲ್ಲಿ ಹೊಂಟ್ರಿ ಅಂತ ಫೋನ್ ಮಾಡಿ ಕೇಳ್ತಿದ್ರಿ. ಮತ್ತು ಆಡಳಿತ ಸಂಪೂರ್ಣವಾಗಿ ಕುಸಿಲಕ್ಕ ಈ ವ್ಯವಸ್ಥೆ ಬದಲಾವಣೆ ಮಾಡ್ಲಕ್ಕ ಮೂಲ ಕಾರಣ ಈ ಭಾಗದ ಜಿಲ್ಲಾ ಆಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇಲ್ಲಿರುವಂಥ ಜನಪ್ರತಿನಿಧಿ ಆಗಿರ್ಬೋದು. ಇಂಥ ಒಂದು ದುರ್ವ್ಯವಸ್ಥೆ ಇವತ್ತಿನ ದಿನ ಈ ಒಂದು ತಾಲೂಕು ಆಡಳಿತ ನಡ್ಕೊಂಡದಕ್ಕೂ ಭಾಳ ಖಂಡನೀಯ. ಅಂತ ಒಂದು ಅಧಿಕಾರಿಗೆ ತಕ್ಕ ಪಾಠ ಕಲಿಸೋಂಥ ದಿನಗಳು ಮುಂದೆ ಬರ್ತದಮ್ಮ ಅಂತ ಮಾತು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.